ಈಗ ಹೊಸ ಹೊಸ ತಳಿಗಳು ಬರ್ತಾ ಇದ್ದಾವೆ. ಈ ಕಲರ್ ಕಾಟನ್ದು ಒಂದು ಉಪಯೋಗ ಅಂದರೆ ಇವು ನೈಸರ್ಗಿಕವಾಗಿ ಬೆಳೆಯುವಂತಹ ಕಲರ್ cotton ತಳಿಗಳು.
ಯಾವ ರೀತಿ ಬಣ್ಣ ಹಾಕಲ್ರಿ,
ಯಾವ ರೀತಿ ಕೃತಕವಾದ ಬಣ್ಣಗಳನ್ನು ಹಾಕುದಿಲ್ಲ.
ಹಾಕೋದಲ್ರಿ, ನ್ಯಾಚುರಲ್ ಬರ್ತದ.
ಇದರದ್ದು ಒಂದು ಲಿಮಿಟೇಷನ್ ಒಂದು ಏನಿದೆ ಅಂದರೆ, ಇದರಲ್ಲಿ ಒಂದು ಗ್ರೀನಿಶ್ ಇದೆ. ಫಸ್ಟ್ ಗ್ರೀನಿಶ್ ಹಸಿರು ಮಿಶ್ರಿತ ಬರುತ್ತೆ, ನಂತರ ಕಂದು, then deep ಕಂದು.
ಡಿಫ್ ಅಂದ್ರೆ ಹಾಂ ಜಾಸ್ತಿ.
ಸೊ ಇವು ಮೂರಷ್ಟೇ ಈಗ ರಿಲೀಸ್ ಆದಂಥವು. ಸೊ ಬೇರೆ ಬಣ್ಣ ನಿಮಗೆ ಹಳದಿ, ಕೆಂಪು ಬೇಕಂದ್ರೆ ಸಿಗಲ್ಲ. ಸೊ ಇದರಿಂದ ಮಾಡಿದಂಥ
ಸರ್, ಈಗ ಒಂದು ಡೌಟ್ರಿ. ಈಗ ನೀವು ಈಗ ಮೂರ್ ಥರ ಬಣ್ಣ ಹೇಳ್ರಿ. ಈಗ ಈಗ ಓಕೆ ಆದ್ರಿ.
ಹ್ಮ್ ಹ್ಮ್
ಹಳದಿನೂ ನೀವು ಮತ್ತೆ ಟ್ರೈ ಮಾಡ್ಬೋದಲ್ರಿ ನೀವು? ಅಲ್ರಿ, ಸ್ವಲ್ಪ ಮುಂದೆ ಆಲೋಚನೆ ಮಾಡ್ಬೇಕು, ಮುಂದೆ ಪ್ಲಾನಿಂಗ್ ಇರುತ್ತಲ್ರಿ ನಿಮ್ದು.
ಮಾಡ್ಬೋದು, ಬಟ್ ಅಷ್ಟು ಅಷ್ಟು ಅದು ನಡೀತಾ ಇದೆ, ಪ್ಲಾನಿಂಗ್ ಇರುತ್ತೆ.
ಹಾಂ,
ಬಟ್ ಸದ್ಯಕ್ಕೆ ಅವೈಲೇಬಲ್ ಇರುವಂತಹ ಈ ತಳಿಗಳು ಇದು ಹೋದ ತಿಂಗಳ ಹಾರ್ಟಿಕಲ್ಚರ್ ಬಾಗಲಕೋಟದಲ್ಲಿ ಮಾಡಿದರು.
ಈ ತಳಿದು ಹಾಂ ಹಾಂ ಮಾಡಿದ್ರಿ. ಹಾಂ,
ಸೊ ರೈತರಿಗೆ ಸುತ್ತಮುತ್ತಲಿನ ಬೆಳೆಯುವಂತಹ ಬೆಳೆಗಳಾಗಲಿ ಅಥವಾ ಸಸಿಗಳು ಲಭ್ಯ ಆಗಲಿ ಅನ್ನೋದಕ್ಕೋಸ್ಕರ
ಅಂದ್ರೆ ರೈತರು ಒಂದೇ ಬೆಳೆ ಬೆಳೆಕಿತ್ತನ್ನೂ ಸ್ವಲ್ಪ ಹೆಚ್ಚಿನ ಬೇರೆ ಬೇರೆ ಬೆಳೆ ಬೆಳಿಬೇಕು, ಮಾಹಿತಿ ಪಡಿಬೇಕು ಅನ್ನೋ ಉದ್ದೇಶ.
ಹೆಚ್ಚಿನ. ಹೌದು, ಯಾಕಂದ್ರೆ ಇಲ್ಲಿ ಸಾಕಷ್ಟು ತಂತ್ರಜ್ಞಾನಗಳ ಬಗ್ಗೆ ಮಾಹಿತಿ ಸಿಗ್ತೈತಿ.
ಮಷಿನರಿ ಆಗಲಿ
ಮಷೀನ್ ಆಗಲಿ, ಕೆಮಿಕಲ್ಸ್ ಆಗಲಿ, ಫರ್ಟಿಲೈಸರ್ ಆಗಲಿ, ಪೆಸ್ಟಿಸೈಡ್ ಆಗಲಿ.
ಕೆಲಸ ಆಗಲಿ
ಈಗ ನಿಮ್ಗೆ ಗೊತ್ತಿರಬೇಕು, ನ್ಯಾನೋ ತಂತ್ರಜ್ಞಾನ ಬಂದಿದೆ, ಲಿಕ್ವಿಡ್ ಫರ್ಟಿಲೈಸರ್ಸ್ ಬಂದವು.
ಬಂದಾರ
ಸೊ ಸಾಕಷ್ಟು ತೊಗೊಂಡೋಗಿ ಗೊಬ್ಬರ ತೊಗೊಂಡೋಗಿ ಮಣ್ಣಿಗೆ ಹಾಕೋದ್ರಿಂದ ದುಷ್ಪರಿಣಾಮ ಮಾಡೋದ್ರ ಬದಲಿ ಸ್ವಲ್ಪ ಹಾಕಿ ಕಡಿಮೆ ಖರ್ಚಿನಲ್ಲಿ ಇಳುವರಿ ಜಾಸ್ತಿ ಪಡೀಲಿಕ್ಕೆ ಸಾಕಷ್ಟು ತಂತ್ರಜ್ಞಾನಗಳದಾವ. ಸೊ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ರೈತರು ಇಲ್ಲಿ ಬಂದು ಪಡೆದ್ರೆ ಅನುಕೂಲ ಆಗುತ್ತೆ ಅಂತ ನಮ್ಮದು.
ಅನುಕೂಲ ಆಗತ್ರಿ.
ದೇಸಿ ಕಲರ್ cotton, ಅದು ಕಲರ್ cotton ಫಸ್ಟ್ ವರ್ಲ್ಡ್ ಒಳಗೆ ಡೆವಲಪ್ ಆಗಿದ್ದು ನಮ್ಮ ಧಾರವಾಡ ಕೇಂದ್ರದಲ್ಲೇನೆ. ಆಮ್ಯಾಗ ಎಷ್ಟು ಗೊಬ್ಬರ ಯಾವಾಗ ಹೆಂಗೆ ಹಾಕಬೇಕು, ಎಷ್ಟು ನೀರು ಹೆಂಗೆ ಕೊಡಬೇಕು. ಸೊ ಈ ಕಿನಾಲ್ ನೀರು ಐತೆ ಅಂತ ಹೇಳಿ ಹಗಲಿ ರಾತ್ರಿ ಬಿಡ್ತಿರ್ತಾರೆ ರೈತರು, ಇಲ್ಲ ಬಾಜು ಹೊಲ್ದವ್ ಕೊಟ್ಟಾನಂತ ಅವನು ಮಾಡ್ತಿರ್ತಾರೆ.
ಮಾಡಿ ದವಾಶಾಸ್ತ್ರ
ಸೊ ಅವೆಲ್ಲ ಹೋಗ್ಬೇಕು. ರೈತ ವೈಜ್ಞಾನಿಕವಾಗಿ ಬೆಳೆಯೋದನ್ನ ರೂಢಿಗತ ಮಾಡ್ಕೋಬೇಕು.
ಎಷ್ಟು ಬೇಕು ಅಷ್ಟೇ ಕೊಡೋದು.
ಹೌದು, ಅಂದ್ರಷ್ಟೇ ಸ್ವಲ್ಪ ಕಡಿಮೆ ಖರ್ಚು ಉಪಯೋಗ ಮಾಡಿ ಹೆಚ್ಚಿನ ಇಳುವರಿ ಪಡೀಲಿಕ್ಕೆ ಅನುಕೂಲ ಆಗುತ್ತೆ.
Okay sir, okay.
ನಾನು ಡಾಕ್ಟರ್ UK Shanwad ಅಂತಂದು ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿರುವಂಥ ಅಖಿಲ ಭಾರತ ಹತ್ತಿ ಬೆಳೆಯ ಸಮನ್ವಯ ಯೋಜನೆಯಲ್ಲಿ ಬೇಸಾಯ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹತ್ತಿ ಬೆಳೆ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಹತ್ತಿ ಬೆಳೆಯನ್ನು ಬೆಳೆ ಚಿನ್ನ ಅಂತ ಕರೀತಾರೆ. ಈಗ ಬೆಳೆ ಚಿನ್ನ ಅಂತ ಯಾಕೆ ಕರೀತಾರೆ ಅಂದರೆ, ಚಿನ್ನದ ರೇಟು ಹತ್ತಿ ಬೆಳೆಗೆ ಇರೋದ್ರಿಂದ. ಹತ್ತಿ ಬೆಳೆ ಒಂದು ಕಮರ್ಷಿಯಲ್ ಕ್ರಾಪಲ್ಲಿ ನಾವು ಕ್ಲಾಸಿಫೈ ಮಾಡ್ತೇವೆ ಇದನ್ನು.
ಹಾಂ,
ಕಮರ್ಷಿಯಲ್ ಕ್ರಾಪ್ ಅಂದರೆ ವಾಣಿಜ್ಯ ಬೆಳೆಗಳು. ಹತ್ತಿ ಆಗಿರ್ಬೋದು, ಮೆಣಸಿನಕಾಯಿ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಇವೆಲ್ಲ ವಾಣಿಜ್ಯ ಬೆಳೆಗಳು ಬರ್ತಾವೆ. ಯಾಕಂದ್ರೆ ನಮ್ಮ ಮನುಷ್ಯ ಕನ್ಸ್ಯೂಮ್ ಮಾಡೋದು ಕಡಿಮೆ, ಇದನ್ನು ಡೈರೆಕ್ಟ್ ವ್ಯಾಪಾರಕ್ಕೋಸ್ಕರ ಬೆಳೆಯುವಂಥ ಬೆಳೆಗಳು.
ಹ್ಞೂ
ಹತ್ತಿ ಬೆಳೆಗೆ ಪರ್ಯಾಯ ಬೆಳೆ ಇಲ್ಲ. ಈಗ ನೀವು ತಿನ್ನಾಕ ದವಸ ಧಾನ್ಯ ತೊಗೊಂಡ್ರೆ ನೀವು ರೊಟ್ಟಿ ತಿನ್ನಲಿಲ್ಲ ಅಂದ್ರೆ ಗೋಧಿ ಚಪಾತಿ ತಿನ್ಬೋದು.
ಹ್ಮ್ ಹ್ಮ್
ಈಗ ಅಲಸಂದಿ ಹೆಸರು ಇಲ್ಲಾಂದ್ರೆ ಉದ್ದು ತೊಗೋತೀರಿ, ಅವರೆಕಾಳು ತೊಗೋತೀರಿ, ಆಲ್ಟರ್ನೇಟ್ ಅದಾವ.
ಒಂದಕ್ಕೊಂದು ಅಲ್ಟ್ರ್ ಅದಾವ್ರಿ. ಅದಾವ್ರಿ. ಹಾ,
ಈಗ ಎಣ್ಣೆ ಕಾಳು ಬೆಳೆಗಳು 9 ಎಣ್ಣೆ ಕಾಳು ಬೆಳೆಗಳು, ಅದ್ರೊಳಗೆ 7 ತಿನ್ನಾಕ ಬರುವಂಥವು ಅದಾವ.
ಶೇಂಗಾ ಅದಾವ, ಹುರುಳಿ ಐತಿ. ಹಾ,
ಸೊ ಹಿಂಗೆ ಬಟ್ ಹತ್ತಿಗೆ ಪರ್ಯಾಯ ಬೆಳೆ ಇಲ್ಲ,
ಇದಕ್ಕಂತ ಬೇರೆ ಒಂದು ಏನಿಲ್ಲ, ಬೆಳೆದ್ರೆ ಹತ್ತಿ ಬೆಳಿಬೇಕು ಬೆಳಿಬೇಕು.
ಬೆಳೆ ಇಲ್ಲ. ಸೊ ಹತ್ತಿನ ಬೆಳಿಬೇಕು. ಸೊ ಆದ್ದರಿಂದ ಹತ್ತಿ ಭಾರತ ದೇಶದಲ್ಲಿ ಒಂದೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಇದ್ರದ್ದು ಇಂಪಾರ್ಟೆನ್ಸ್ ಭಾಳ ಇದೆ.
ಹ್ಮ್ ಹ್ಮ್
ಮಾನವ ಯಾವಾಗ ತನ್ನ ಸಿವಿಲೈಸೇಷನ್ ಸ್ಟಾರ್ಟ್ ಆಯಿತು, ಹತ್ತಿ
ನಮ್ದ ನವಶಿಲಾ ಈಗ ಹಳೆಯ ಶಿಲಾಯುಗದಾಗ ಅಂದ.
ಅವಾಗಿಂದನೇ ಹತ್ತಿ ಬೆಳ್ಕೊಂತನೇ ಬರ್ತಾ ಇದ್ದಾರೆ.
ಹಾ ರೀ.
ಬಟ್ ಹತ್ತಿ ಬೆಳೆ ತಳಿ ಇದ್ರೊಳಗೆ ಮಾರ್ಪಾಟುಗಳು ಸಾಕಷ್ಟಾಗಿದಾವೆ.
ಹಾ ರೀ.
ನಮ್ಮ ಭಾರತಕ್ಕೆ ದೇಶಕ್ಕೆ ಹೇಳೋದಾದರೆ 4 ಥರ ವೆರೈಟಿ ಅದಾವೆ. ಒಂದು 2 ದೇಸಿ ಅದಾವು, 2 ಎಕ್ಸಾಟಿಕ್ ಅಂತ ನಾವು ಹೊರಗಿನವು.
ಹ್ಮ್
ಸೊ ಅರ್ಬೋರಿಯಂ ಹರ್ಬೇಸ್ ಅಂತ ನಾವು ದೇಸಿ ತಳಿಗಳು, ಹಿರ್ಸುಟಮ್ ಬಾರ್ಬಡನ್ಸ್ ಅಂತೇಳಿ ಎಕ್ಸಾಟಿಕ್ ಇವು ಹೊರಗಡೆವು.
ಹಾ ರೀ.
ಸೊ ಇತ್ತಿತ್ತಲಾಗಿ ಹತ್ತಿ ಒಳಗೆ ಸಾಕಷ್ಟು ಬದಲಾವಣೆ ಅದು ನೀವು ನೋಡ್ರೆ ಕೇಳಿರ್ಬೋದು. ಒಂದೊಂದು ಪ್ರದೇಶದ ಚಿತ್ರಣವನ್ನು ಒಂದು ಬೆಳೆ ನಿರ್ಧಾರ ಮಾಡುತ್ತೆ. ಈ ನವಲಗುಂದ ನರಗುಂದ ಭಾಗದೊಳಗೇನು ಮಲಪ್ರಭಾ ಕಮಾಂಡ್ ಏರಿಯಾ ಇತ್ತು ಮೊದಲೆಲ್ಲ, DCH 32 ನಮ್ಮ ಕೇಂದ್ರದಿಂದ ಬಿಡುಗಡೆಯಾದಂಥ ತಳಿ ಮೊಟ್ಟ ಮೊದಲ ಬಾರಿಗೆ ಇಡೀ ಜಗತ್ತಿನೊಳಗೆ ಇಂಟರ್ ನಾವೇನು ಸ್ಪೀಸೀಸ್ ಅಂತೇವೆ ಅದ್ರದ್ದು ಕ್ರಾಸ್ ಮಾಡಿ ಡೆವಲಪ್ ಆಗಿದ್ದು ನಮ್ಮ ಹೆಬ್ಬಳ್ಳಿ ಫಾರ್ಮಲ್ಲಿ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಹತ್ತಿ ಸಂಶೋಧನಾ ಕೇಂದ್ರದೊಳಗೆ ರಿಲೀಸ್ ಆಗಿದ್ದು.
ಹ್ಮ್
ಅದಲ್ಲದೆ ದೇಸಿ ಕಲರ್ cotton, ಅದು ಕಲರ್ cotton ಫಸ್ಟ್ ವರ್ಲ್ಡ್ ಒಳಗೆ ಡೆವಲಪ್ ಆಗಿದ್ದು ನಮ್ಮ ಧಾರವಾಡ ಕೇಂದ್ರದಲ್ಲೇ. ಸೊ ಹಿಂಗಾಗಿ ಹತ್ತಿ ಬೆಳೆಗೆ ನಮ್ಮ ಭಾರತದಲ್ಲಿ ಧಾರವಾಡ ಹತ್ತಿ ಸಂಶೋಧನಾ ಕೇಂದ್ರ ಸುಮಾರು 120 ವರ್ಷಗಳ ಇತಿಹಾಸ ಇದೆ.
ಹಾ.
1904ರಲ್ಲಿ ಸ್ಥಾಪನೆ ಆಗಿದ್ದದು. ಸೊ ಅಂಥ ಒಂದು ಸಂಸ್ಥೆ ಇದುವರೆಗೂ ಹತ್ತಿ ಬೆಳೆಯಲ್ಲೇ ಸಾಕಷ್ಟು ಸಂಶೋಧನೆಗಳನ್ನು ಮಾಡ್ತಾ ಇದೆ.
ಅಂದ್ರೆ ಬೇರೆ ಬೇರೆ ತರ ನಮಗೆ ಹತ್ತಿ ಪಡ್ಲಿಕ್ಕೆ ಒಂದು ಟ್ರೈ ಮಾಡ್ತೇನ್ರಿ ಇಲ್ಲಿ ದಿನನಿತ್ಯ
ಹೌದು, ಹತ್ತಿ ಸಂಬಂಧಪಟ್ಟಂಗೆ ವಿವಿಧ ತಳಿಗಳನ್ನು ಬಿಡುಗಡೆ ಮಾಡೋದು,
ಔಷಧಿ ಬಗ್ಗೆ ಆಗಲಿ.
ಹತ್ತಿ ಬೆಳೆಗಳಲ್ಲಿ ಬರುವಂಥ ರೋಗ ಕೀಟ ಕಂಟ್ರೋಲ್ ಮಾಡಲಿಕ್ಕೆ ವಿವಿಧ ತಾಂತ್ರಿಕಗಳನ್ನು ಡೆವಲಪ್ ಮಾಡೋದು, ಹತ್ತಿ ಬೆಳೆಗಳನ್ನೇ ಯಾವ ಪದ್ಧತಿಯೊಳಗೆ ಬೆಳೆದ್ರೆ ಯಾವ ಹೆಚ್ಚು ಇಳುವರಿಯನ್ನು ಪಡಿಬೋದು.
ಹಾ ಹಾ ಹೆಚ್ಚು ಇಳುವರಿ ಬರ್ತೈತಿ, ಪಡಿಬೋದು.
ಸೊ ಹಿಂಗಾಗಿ ಸಾಕಷ್ಟು ಸಂಶೋಧನೆಗಳು ಆಗಿದಾವೆ ಈಗ.
ಅದಕ್ಕಂತ ಒಂದು ಸರ್ ನಿಮ್ದು ಒಂದು ಟೀಮ್ ಐತ್ರಿ.
ಹೌದು, 6 ಜನ ವಿಜ್ಞಾನಿಗಳ ಒಂದು ಟೀಮ್ ಇದೆ.
ಹಾ, ಒಂದು ಟೀಮ್ ಐತ್ರಿ. ಹಾ
ಒಂದು 50 ಎಕರೆ ಫಾರ್ಮ್ ಇದೆ ನಮ್ಮದು.
ಹಾ ರೀ.
ನಮ್ಮ ಹತ್ತಿ
ಸರ್ ಮತ್ತೆ ಈಗ ಸಂಶೋಧನೆ ಮಾಡ್ತಿರಲ್ಲ, ನಿಮ್ದೊಂದು ಜಮೀನು ಇರ್ಬೇಕಲ್ರಿ, ಮತ್ತೆ ಅಲ್ಲಿ ನೀವು ಫಸ್ಟ್ ಬೆಳಿಬೇಕಲ್ಲಿ.
ಅಲ್ಲ, ನಮ್ಮದೇ ಇದೆ, ಹೇಳಿದ್ನಲ್ಲ, 50 ಎಕರೆ ಜಮೀನು ನಮ್ಮ ಕೃಷಿ ವಿಶ್ವವಿದ್ಯಾಲಯದ್ದೇ ಇದೆ, ಹತ್ತಿಗೋಸ್ಕರ ಮಾಡಿದ್ದು.
ಹಾ, ಹತ್ತಿಗೋಸ್ಕರ ಐತ್ರಿ. ಹಾ ಹಾ
ಸೊ ನೀವು ಈಗ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಆಡಳಿತದಲ್ಲಿ ಒಳಪಡುವ ಕೃಷಿ ಮಹಾವಿದ್ಯಾಲಯ ವಿಜಯಪುರದಲ್ಲಿ ಏನು ಕೃಷಿ ಮೇಳ ಇವತ್ತಿನಿಂದ 3 ದಿವಸ ಏನು ನಡೀತಾ ಇದೆ, ಇದರಲ್ಲಿ ನಮ್ಮ 13.
ವಿಜಯಪುರ. ಜನವರಿ 11, 12, 13.
ಸೊ ಇವತ್ತಿನ ದಿವಸ ನಾವು ಇಲ್ಲಿ ಒಂದು ಸ್ಟಾಲ್ ಹಾಕಿದ್ದೀವಿ.
ಹಾಕಿರು. ಹಾಂ
ಹತ್ತಿ ಬೆಳೆಗೆ ಸಂಬಂಧಪಟ್ಟಂಥ ಮಾಹಿತಿ ಧಾರವಾಡದಲ್ಲಿ ಯೂಶುವಲಿ ಮಾಡೋದು ಸೆಪ್ಟೆಂಬರ್ ತಿಂಗಳಲ್ಲಿ ಮಾಡ್ತಾರೆ.
ಹಾಂ ರೀ.
ಸೆಪ್ಟೆಂಬರ್ ತಿಂಗಳಲ್ಲಿ ಯಾಕೆ ಮಾಡ್ತಾರೆ ಅಂದರೆ ಹಿಂಗಾರಿ ಹಂಗಾಮು ಅಕ್ಟೋಬರಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಸೆಪ್ಟೆಂಬರ್ ತಿಂಗಳಲ್ಲಿ ಕೃಷಿ ಮೇಳ ಮಾಡೋದ್ರಿಂದ ಮುಂಗಾರಿನೊಳಗೆ ಬೆಳೆದಂಥ ಬೆಳೆಗಳ ವೀಕ್ಷಣೆ ಮಾಡ್ಬೋದು ರೈತರು.
ಹಾಂ ರೀ. ಹ್ಞೂ ಹ್ಞೂ
ಹಿಂಗಾರು ಬೆಳೆಗೆ ಬೇಕಾದಂಥ ಬೀಜಗಳನ್ನು ಹಾಗೂ ವಿವಿಧ ಏನು ಸ್ಟಾಲ್ಗಳಿರ್ತಾವೆ ಪ್ರೈವೇಟ್ ಕಂಪ್ನಿವೆಲ್ಲ ಸಲಕರಣೆಗಳನ್ನು ಪರ್ಚೇಸ್ ಮಾಡ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗಲಿ ಅಂಥೇಳಿ ಸೆಪ್ಟೆಂಬರ್ ತಿಂಗಳಲ್ಲಿ ಧಾರವಾಡದಲ್ಲಿ ಮಾಡ್ತಾರೆ.
ಹಾಂ ರೀ.
ಇಲ್ಲಿ ಬಿಜಾಪುರದಲ್ಲಿ ಈಗ ಯಾಕೆ ಮಾಡ್ತಾರೆ ಅಂದರೆ ಈಗ ನೀವು ಕೇಳಿರಿ, ಜಾತ್ರೆ ನಡೀತಾ ಇದೆ ಸಂಕ್ರಮಣ ಕಾಲದಾಗ.
ಹ್ಞೂ ಹ್ಞೂ
ಸೊ ಜಾತ್ರೆಗೆ ಬಂದಂಥ ಜನ ಇಲ್ಲಿ ಕೃಷಿ ಮೇಳಕ್ಕೂ ಬಂದು ಇಲ್ಲಿ ಇದ್ದಂಥ ಮಾಹಿತಿಯನ್ನು ಪಡೆದುಕೊಂಡು ಹೋಗಲಿ ಅಂತ ಈಗ ಮಾಡ್ತಾ ಇದ್ದಾರೆ.
ಮಾಡ್ತಾರೆ.
ಸೊ ಬೇರೆ ಬೇರೆ ವಿಭಾಗಗಳಲ್ಲಿಲ್ಲ, ಹೋದ ತಿಂಗಳ ಹಾರ್ಟಿಕಲ್ಚರ್ ಬಾಗಲಕೋಟದಲ್ಲಿ ಮಾಡಿದರು.
ಮಾಡಿದ್ರಿ. ಹಾಂ,
ಸೊ ರೈತರಿಗೆ ಸುತ್ತಮುತ್ತಲಿನ ಬೆಳೆಯುವಂಥ ಬೆಳೆಗಳಾಗಲಿ ಅಥವಾ ಸಸಿಗಳು ಲಭ್ಯ ಆಗಲಿ ಅನ್ನೋದಕ್ಕೋಸ್ಕರ
ಅಂದ್ರೆ ರೈತರು ಒಂದೇ ಬೆಳೆ ಬೆಳೆಕಿಂತನೂ ಸ್ವಲ್ಪ ಹೆಚ್ಚಿನ ಬೇರೆ ಬೇರೆ ಬೆಳೆ ಬೆಳಿಬೇಕು, ಮಾಹಿತಿ ಪಡಿಬೇಕು ಅನ್ನೋ ಉದ್ದೇಶ.
ಹೆಚ್ಚಿನ. ಹೌದು, ಯಾಕಂದ್ರೆ ಇಲ್ಲಿ ಸಾಕಷ್ಟು ತಂತ್ರಜ್ಞಾನಗಳ ಬಗ್ಗೆ ಮಾಹಿತಿ ಸಿಗ್ತೈತಿ.
ಮಷಿನರಿ ಆಗಲಿ,
ಮಷೀನ್ ಆಗಲಿ, ಕೆಮಿಕಲ್ಸ್ ಆಗಲಿ, ಫರ್ಟಿಲೈಸರ್ ಆಗಲಿ, ಪೆಸ್ಟಿಸೈಡ್ ಆಗಲಿ.
ಕೆಲಸ ಆಗಲಿ.
ಈಗ ನಿಮ್ಗೆ ಗೊತ್ತಿರಬೇಕು, ನ್ಯಾನೋ ತಂತ್ರಜ್ಞಾನ ಬಂದಿದೆ, ಲಿಕ್ವಿಡ್ ಫರ್ಟಿಲೈಸರ್ಸ್ ಬಂದವು.
ಬಂದಾರ.
ಸೊ ಸಾಕಷ್ಟು ತೊಗೊಂಡೋಗಿ ಗೊಬ್ಬರ ತೊಗೊಂಡೋಗಿ ಮಣ್ಣಿಗೆ ಹಾಕೋದ್ರಿಂದ ದುಷ್ಪರಿಣಾಮ ಮಾಡೋದ್ರ ಬದಲಿ ಸ್ವಲ್ಪ ಹಾಕಿ ಕಡಿಮೆ ಖರ್ಚಿನಲ್ಲಿ ಇಳುವರಿ ಜಾಸ್ತಿ ಪಡೀಲಿಕ್ಕೆ ಸಾಕಷ್ಟು ತಂತ್ರಜ್ಞಾನಗಳದಾವ. ಸೊ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ರೈತರು ಇಲ್ಲಿ ಬಂದು ಪಡೆದ್ರೆ ಅನುಕೂಲ ಆಗುತ್ತೆ ಅಂತ ನಮ್ಮದು.
ಅನುಕೂಲ ಆಗತ್ತೆ ರೀ ಸರ್. ಮತ್ತೆ ಬೇರೆ ವೆರೈಟಿ ಏನು ಸರ್ ಅದು ಹತ್ತಿ ಒಳಗೆ ವೆರೈಟಿ?
ಹತ್ತಿ ಒಳಗೆ ಹೇಳಿದೆ ನಿಮಗೆ, ತಳಿಗಳು ಅದಾವು, ಸಂಕರಣ ತಳಿಗಳು ಅದಾವು, ಹೈಬ್ರಿಡ್ಸ್ ಅದಾವು.
ಹಾಂ ರೀ.
ಸೊ ಪ್ರಸ್ತುತ ಸನ್ನಿವೇಶದೊಳಗೆ ಹತ್ತಿ ಕ್ಷೇತ್ರದೊಳಗೆ 99% ಪ್ರತಿಶತ BT ತಂತ್ರಜ್ಞಾನ ಇದೆ.
ಹಾಂ ರೀ.
BT ಹತ್ತಿ ಏನು ನಾವು ಬೋಲ್ವರ್ಮ್ ಅಂತಿದ್ವಿ, ಕಾಯಿ ಕೊರಕ ಇತ್ತು, ಅದಕ್ಕೆ ತಂತ್ರಜ್ಞಾನವಾಗಿ BT ತಂತ್ರಜ್ಞಾನ ಬಂತು 2000ದೊಳಗೆ. ಸೊ ಅವಾಗಿಂದ ಇಲ್ಲಿವರೆಗೂ BT ತಂತ್ರಜ್ಞಾನನೇ ಮುಂದುವರಿತಾ ಇದೆ. ಸೊ ಇತ್ತಿತ್ತಲಾಗಿ ಗುಲಾಬಿ ಕಾಯಿ ಕೊರಕ ಅನ್ನೋದು ಒಂದು ಹುಳ BT ಹತ್ತಿನೂ ಬಿಟ್ಟಿಲ್ಲ ಅದು.
ಹ್ಞೂ
ಸೊ ಅದಕ್ಕೂ ಸಾಕಷ್ಟು ತಂತ್ರಜ್ಞಾನ ಬಂದಿವೆ. ಒಂದು ಸ್ಪ್ಲಾಟ್ ಅಂತ ಟೆಕ್ನಾಲಜಿ ಬಂದಿದೆ. ಇದನ್ನ ಪಿಂಕ್ ಬೋಲ್ವರ್ಮ್ ಕಂಟ್ರೋಲ್ ಮಾಡಲಿಕ್ಕೆ ಗಿಡಗಳಿಗೆ ಇದನ್ನ ಒಂದು ಎಕರೆಗೆ ಒಂದು 150ರಿಂದ 200 ಗಿಡಕ್ಕೆ ಇದನ್ನ ನಾವು ಹೆಂಗೆ, ಇದು ಜಸ್ಟ್ ನಮ್ಮ ಟೂತ್ಪೇಸ್ಟ್ ಇದ್ದಂಗೆ ಇರುತ್ತೆ.
ಹಾಂ ಸರ್. ಹಾಂ ರೀ.
ಇದನ್ನು ಜಸ್ಟ್ ತೊಗೊಂಡು ಹೋಗಿ ಗಿಡದ ಟೊಂಗಿಗೆ ಸ್ವಲ್ಪ ಲೇಪನ ಮಾಡಿಬಿಟ್ಕೊಂತ ಹೋದರೆ ಇದರಿಂದ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ.
ಹ್ಞೂ
ಆ ಕೆಮಿಕಲ್ಲು ಈ ಗಂಡು ಪತಂಗ, ಏನು ಗುಲಾಬಿ ಕಾಯಿ ಕೊರಕದ ಗಂಡು ಪತಂಗ ಇದನ್ನ ವಾಸನೆ ತಗೊಂಡಾಗ ಅದರದ್ದು ಸ್ಟೆರಿಲಿಟಿ ಡೆವಲಪ್ ಆಗುತ್ತೆ. ಸೊ ಮುಂದದು ಸಂತಾನೋತ್ಪತ್ತಿ ಆಗಲ್ಲ. ಸೊ ಅಂಥ ಒಂದು ತಂತ್ರಜ್ಞಾನ ಇದಕ್ಕೆ ಸ್ಪ್ಲಾಟ್ ಅಂತ ಕರಿತೀವಿ ನಾವು. ಸೊ ಇದಾಗಲಿ
ಈಗ ಔಷಧಿ ಎಲ್ಲ ಹೋಗಿ ಕ್ರೀಮ್ ಮುಖಾಂತರ ಮಾತ್ರಿ ಮಾತಿಗೆ.
ಹೌದು. Then ಇವೆಲ್ಲ ಲ್ಯೂರ್ ಅಂತೇವೆ ನಾವು. ಈ ಲ್ಯೂರನ್ನ ಇದ್ರದಲ್ಲಿ ಈ ಫೆರಾಮನ್ ಟ್ರ್ಯಾಪ್, ಈ ಫೆರಾಮನ್ ಟ್ರ್ಯಾಪಲ್ಲಿ ನೀವು 30 ದಿವಸಕ್ಕೆ ಒಂದೊಂದ್ರಂಗೆ ಒಂದು ಎಕರೆಗೆ ಒಂದು 10 ಕಡೆ ಹಾಕಿ ಇವನ್ನ ನೀವು ರಿಲೀಸ್ ಮಾಡಿದ್ದೆ ಆದರೆ, ಇವು ಬಯೋ ಕಂಟ್ರೋಲ್ ಏಜೆಂಟ್ಗಳು ಇವು.
ಹಾಂ. ಹಾಂ ರೀ.
ಸೊ ಇವನ್ನ ನೀವು ರಿಲೀಸ್ ಮಾಡಿದ್ದೆ ಆದರೆ ಇವು ಪತಂಗಗಳು ಬಂದು ಅಲ್ಲಿ ಇದ್ರ ಮೇಲೆ ಕುಂತು ವಾಸನೆ ತೊಗೊಂಡಿದ್ದೆ ಆದರೆ ಅಲ್ಲಿ ಸ್ಟೆರಿಲಿಟಿ ಡೆವಲಪ್ ಆಗುತ್ತೆ. ಸೊ ಮುಂದೆ ಸಂತಾನ ಅಭಿವೃದ್ಧಿ ಆಗೋದಿಲ್ಲ. ಸೊ ಹಿಂಗಾಗಿ ಈ ಹೊಸ ಹೊಸ ತಂತ್ರಜ್ಞಾನಗಳು ನಿಮಗೆ ಪೆಸ್ಟ್ ಕಂಟ್ರೋಲ್ ಮಾಡಲಿಕ್ಕೆ ಭಾಳ ಅನುಕೂಲ. Then ಇತ್ತಿತ್ತಲಾಗಿ ಹೆಚ್ಚಿನ ಸಾಂದ್ರತೆಗಾಗಿ ವಿವಿಧ ತಳಿಗಳನ್ನು ನಮ್ಮ ಕೇಂದ್ರದಿಂದ ಬಿಡುಗಡೆ ಮಾಡಲಾಗಿದೆ. ARBC 1651 ಅಂತಿದೆ, DSC 1651 ಇದೆ ಅಂತೆ. ನಾವು ಜನರಲ್ ಆಗಿ BT ಹತ್ತಿಗೆ ಸ್ಪೇಸಿಂಗ್ ಏನು ಕೊಡ್ತೇವೆ ಅಂದರೆ 3 ಅಡಿ ಸಾಲಿಂದ ಸಾಲಿಗೆ, 2 ಅಡಿ ಗಿಡದಿಂದ ಗಿಡಕ್ಕೆ. ಬಟ್ ಈ ಹೆಚ್ಚಿನ ಸಾಂದ್ರತೆಯಲ್ಲಿ ಹತ್ತಿ ಬೆಳೆಯೋದಂದ್ರೆ 1 ಅಡಿ, 1 ಅಥವಾ 1.5 ಅಡಿ ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ 15 ಸೆಂಟಿಮೀಟ್ರ್. ಸೊ ಒಂದು ನೀವು ಗಿಡ ಕುಂದ್ರಿಸುವಲ್ಲಿ 4ರಿಂದ 5 ಗಿಡ ನೀವು ಕುಂದ್ರಿಸಿದ್ದೆ ಆದರೆ ಇಳುವರಿಯಲ್ಲಿ 2 ಪಟ್ಟು 3 ಪಟ್ಟು ಇನ್ಕ್ರೀಸ್ ಮಾಡ್ಬೋದು ನಾವು. ಸೊ ಆ ಒಂದು ತಂತ್ರಜ್ಞಾನ
ಸರ್, ಮತ್ತೆ ಗಿಡ ಮತ್ತೆ ಇದೆ ಅಲ್ರಿ ಅದು ಭಾಳ ಜಾಸ್ತಿ.
ಅದ್ರ ತಕ್ಕಂಗೆ ವೆರೈಟೀಸ್ ಬಂದಿದ್ದಾವೆ. ಈಗ ಗಿಡ ಅಡ್ಲಾಗಿ ಬೆಳೆಯೋದಿಲ್ಲ, ಉದ್ದ ಬೆಳೆದು ನಿಮಗೆ ಕಾಯಿ ಒಂದು ಗಿಡಕ್ಕೆ 20ರಿಂದ 25 ಕಾಯಿ ಬಿಟ್ಟರು 1 ಹೆಕ್ಟೇರ್ ಪ್ರದೇಶಕ್ಕೆ ಸಸಿಗಳ ಸಂಖ್ಯೆಯನ್ನು ತಗೊಂಡಾಗ ನಾವು ಏನು 3-2 ಫೂಟ್ ಹಾಕಿದಾಗ ನಿಮಗೆ 7,000 ಅಷ್ಟೇ ಬರುತ್ತೆ ಒಂದು ಎಕರೆಗೆ.
ಹಾಂ.
ಅದೇ ನೀವು ನಾವು ಹೇಳಿದ್ದಲ್ಲ 45 ಸೆಂಟಿಮೀಟರ್ 15 ಸೆಂಟಿಮೀಟರ್ ಹಾಕಿದರೆ 18ರಿಂದ 20,000 ಇನ್ಕ್ರೀಸ್ ಆಗುತ್ತೆ. 7,000 20,000 3 ಪಟ್ಟಾಯಿತು.
3 ಪಟ್ಟು ಆತ್ರ ಅದು. ಹಾಂ ರೀ.
ಸೊ ಒಂದು ಗಿಡಕ್ಕೆ ನೀವು ಹೆಚ್ಚಿಗೆ ಸ್ಪೇಸಿಂಗ್ ಕೊಟ್ಟಾಗ ಭಾಳ 30ರಿಂದ 35 ಕಾಯಿ ಇರ್ತಾವೆ. ಬಟ್ ನೀವು ಕಡಿಮೆ ಸ್ಪೇಸಿಂಗ್ ಕೊಟ್ಟಲ್ಲಿ 20 ಕಾಯಿ ಹಿಡಿದ್ರು ನಿಮ್ಮ ಇಳುವರಿ ಡಬಲ್ ಆಗುತ್ತೆ.
ಹೆಚ್ಚಿಗೆ ಡಬಲ್ ಆದ್ರಿ.
ಸೊ ಆ ಒಂದು ತಂತ್ರಜ್ಞಾನ ಇದೆ. ಆಮೇಲೆ ಇಲ್ಲೇ ಗಿಡಗಳು ಮಾಗೋದು ಒಂದೇ ಟೈಮಿಗೆ, ಕಟಾವು ಮಾಡೋದು ನೀವು ಹಾರ್ವೆಸ್ಟ್ ಮಾಡೋದು ಒಂದೇ ಟೈಮಿಗೆ ಮಾಡ್ತೀರಿ, ಹೆಚ್ಚು ಕಡಿಮೆ ಆಗಲ್ಲ.
ಒಟ್ಟು ಹೆಚ್ಚು ಕಮ್ಮಿ ಆಗಲ್ರಿ.
ಅಲ್ಲಿ ಆದರೆ ನೀವು 2ರಿಂದ 3 ಸಲ ಬಿಡಿಸ್ಬೇಕಾಗತ್ತೆ. ಈಗ ಪ್ರಸ್ತುತ ಲೇಬರ್ ಪ್ರಾಬ್ಲಮ್ ಇದೆ.
ಹಾಂ.
ಸೊ ಅದನ್ನ ಹೆಚ್ಚು ಕಾಸ್ಟ್ ಐತಿ.
ಪ್ರಾಬ್ಲಮ್ ಐತಿ, ಹೆಚ್ಚು ಕಾಸ್ಟು ಐತ್ರಿ.
ಸೊ ಇತ್ತಿತ್ತಲಾಗೇನು ನೀವು ಕಡಿಮೆ ಖರ್ಚಿನ ತಂತ್ರಜ್ಞಾನ ಬೆಳೆಸಿ ಅಧಿಕ ಇಳುವರಿ ಪಡೆಯುವಂತಹ ಆಲೋಚನೆಗಳನ್ನು ಮಾಡೋದು. ನಾವು ಜನರಲ್ ಆಗಿ BT ಹತ್ತಿಗೆ ಸ್ಪೇಸಿಂಗ್ ಏನು ಕೊಡ್ತೇವೆ ಅಂದರೆ 3 ಅಡಿ ಸಾಲಿಂದ ಸಾಲಿಗೆ, 2 ಅಡಿ ಗಿಡದಿಂದ ಗಿಡಕ್ಕೆ. ಬಟ್ ಈ ಹೆಚ್ಚಿನ ಸಾಂದ್ರತೆಯಲ್ಲಿ ಹತ್ತಿ ಬೆಳೆಯೋದಂದ್ರೆ ಒಂದಡಿ, 1 ಅಥವಾ 1.5 ಅಡಿ ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ 15 ಸೆಂಟಿಮೀಟ್ರ್. ಸೊ ಒಂದು ನೀವು ಗಿಡ ಕುಂದ್ರಿಸುವಲ್ಲಿ 4ರಿಂದ 5 ಗಿಡ ನೀವು ಕುಂದ್ರಿಸಿದ್ದೆ ಆದರೆ ಇಳುವರಿಯಲ್ಲಿ 2 ಪಟ್ಟು 3 ಪಟ್ಟು ಇನ್ಕ್ರೀಸ್ ಮಾಡ್ಬೋದು ನಾವು. ಸೊ ಆ ಒಂದು ತಂತ್ರಜ್ಞಾನ.
ಸರ್, ಮತ್ತೆ ಗಿಡ ಮತ್ತೆ ಸರಿ ಅಲ್ರಿ, ಅದು ಭಾಳ ಜಾಸ್ತಿ.
ಅದ್ರ ತಕ್ಕಂಗೆ ವೆರೈಟೀಸ್ ಬಂದಿದ್ದಾವೆ. ಈಗ ಗಿಡ ಅಡ್ಲಾಗಿ ಬೆಳೆಯೋದಿಲ್ಲ, ಉದ್ದ ಬೆಳೆದು ನಿಮಗೆ ಕಾಯಿ ಒಂದು ಗಿಡಕ್ಕೆ 20ರಿಂದ 25 ಕಾಯಿ ಬಿಟ್ಟರು 1 ಹೆಕ್ಟೇರ್ ಪ್ರದೇಶಕ್ಕೆ ಸಸಿಗಳ ಸಂಖ್ಯೆಯನ್ನು ತಗೊಂಡಾಗ ನಾವು ಏನು 3-2 ಫೂಟ್ ಹಾಕಿದಾಗ ನಿಮಗೆ 7,000 ಅಷ್ಟೇ ಬರುತ್ತೆ ಒಂದು ಎಕರೆಗೆ.
ಹಾ.
ಅದೇ ನೀವು ನಾವು ಹೇಳಿದ್ದಲ್ಲ 45 ಸೆಂಟಿಮೀಟರ್ 15 ಸೆಂಟಿಮೀಟರ್ ಹಾಕಿದರೆ 18ರಿಂದ 20,000 ಇನ್ಕ್ರೀಸ್ ಆಗುತ್ತೆ. 7,000 20,000 3 ಪಟ್ಟಾಯಿತು.
ಮೂರು ಪಟ್ಟು ಆತ್ರ ಅದು. ಹಾಂ ರೀ.
ಸೊ ಒಂದು ಗಿಡಕ್ಕೆ ನೀವು ಹೆಚ್ಚಿಗೆ ಸ್ಪೇಸಿಂಗ್ ಕೊಟ್ಟಾಗ ಭಾಳ 30ರಿಂದ 35 ಕಾಯಿ ಇರ್ತಾವೆ. ಬಟ್ ನೀವು ಕಡಿಮೆ ಸ್ಪೇಸಿಂಗ್ ಕೊಟ್ಟಲ್ಲಿ 20 ಕಾಯಿ ಹಿಡಿದ್ರು ನಿಮ್ಮ ಇಳುವರಿ ಡಬಲ್ ಆಗುತ್ತೆ.
ಹೆಚ್ಚಿಗೆ ಡಬಲ್ ಆದ್ರಿ.
ಸೊ ಆ ಒಂದು ತಂತ್ರಜ್ಞಾನ ಇದೆ. ಆಮೇಲೆ ಇಲ್ಲೇ ಗಿಡಗಳು ಮಾಗೋದು ಒಂದೇ ಟೈಮಿಗೆ, ಕಟಾವು ಮಾಡೋದು ನೀವು ಹಾರ್ವೆಸ್ಟ್ ಮಾಡೋದು ಒಂದೇ ಟೈಮಿಗೆ ಮಾಡ್ತೀರಿ, ಹೆಚ್ಚು ಕಡಿಮೆ ಆಗಲ್ಲ.
ಬಟ್ ಹೆಚ್ಚು ಕಮ್ಮಿ ಆಗಲ್ರಿ.
ಅಲ್ಲಾದರೆ ನೀವು 2ರಿಂದ 3 ಸಲ ಬಿಡಿಸ್ಬೇಕಾಗತ್ತೆ. ಈಗ ಪ್ರಸ್ತುತ ಲೇಬರ್ ಪ್ರಾಬ್ಲಮ್ ಇದೆ.
ಹಾ.
ಸೊ ಅದನ್ನ ಹೆಚ್ಚು ಕಾಸ್ಟ್ ಐತಿ.
ಪ್ರಾಬ್ಲಮ್ ಐತಿ, ಹೆಚ್ಚು ಕಾಸ್ಟು ಐತ್ರಿ.
ಸೊ ಇತ್ತಿತ್ತಲಾಗೇನು ನೀವು ಕಡಿಮೆ ಖರ್ಚಿನ ತಂತ್ರಜ್ಞಾನ ಬೆಳೆಸಿ ಅಧಿಕ ಇಳುವರಿ ಪಡೆಯುವಂಥ ಆಲೋಚನೆಗಳನ್ನು ಮಾಡೋದು. ಸೊ ಆದ್ದರಿಂದ ಇದು ಹೆಚ್ಚಿನ ಸಾಂದ್ರತೆಯಲ್ಲಿ ಬೆಳೆಯುವಂಥ ತಳಿಗಳನ್ನು ಉಪಯೋಗಿಸಿ ಜಾಸ್ತಿ ಇಳುವರಿಯನ್ನು ಪಡೀಲಿಕ್ಕೆ ಇದೊಂದು ತಂತ್ರಜ್ಞಾನ. ಇದ್ರ ಜೊತೆಗೆ ಕಲರ್ cotton ಅಂತಿದೆ ನಮ್ಮಲ್ಲಿ, ನಮ್ಮ ಧಾರವಾಡ
ಹೌದು ಸರ್, ಇದು DMB 225 ಅಂದ್ರೆ
DDCC 1 Dharwad Desi colour cotton 1.
ಹಾಂ ಹಾಂ ಹಾಂ
ಇದು DMPದು ಹಳೇದಿದು. ಸೊ ಅದರದ್ದೇ ಹೊಸದಾಗಿ DDCC 1.
ಹಾಂ DDCC. ಹಾಂ,
ಈಗ ಹೊಸ ಹೊಸ ತಳಿಗಳು ಬರ್ತಾ ಇದ್ದಾವೆ. ಈ ಕಲರ್ ಕಾಟನ್ದು ಒಂದು ಉಪಯೋಗ ಅಂದರೆ ಇವು ನೈಸರ್ಗಿಕವಾಗಿ ಬೆಳೆಯುವಂತಹ ಕಲರ್ cotton ತಳಿಗಳು.
ಯಾವ ರೀತಿ ಬಣ್ಣ ಹಾಕಲ್ರಿ,
ಯಾವ ರೀತಿ ಕೃತಕವಾದ ಬಣ್ಣಗಳನ್ನು ಹಾಕುವುದಿಲ್ಲ.
ಹಾಕೋಲ್ರಿ, ನ್ಯಾಚುರಲ್ ಬರ್ತದ.
ಇದರದ್ದು ಒಂದು ಲಿಮಿಟೇಷನ್ ಒಂದು ಏನಿದೆ ಅಂದರೆ, ಇದರಲ್ಲಿ ಒಂದು ಗ್ರೀನಿಶ್ ಇದೆ. ಫಸ್ಟ್ ಗ್ರೀನಿಶ್ ಹಸಿರು ಮಿಶ್ರಿತ ಬರುತ್ತೆ, ನಂತರ ಕಂದು, then deep ಕಂದು.
ಡಿಫ್ರೆಂಟ್. ಹಾಂ, ಜಾಸ್ತಿ.
ಸೊ ಇವು ಮೂರಷ್ಟೇ ಈಗ ರಿಲೀಸ್ ಆದಂಥವು. ಸೊ ಬೇರೆ ಬಣ್ಣ ನಿಮಗೆ ಹಳದಿ ಕೆಂಪು ಬೇಕಂದ್ರೆ ಸಿಗಲ್ಲ. ಸೊ ಇದರಿಂದ ಮಾಡಿದಂಥ
ಸರ್, ಈಗ ಒಂದು ಡೌಟ್ರಿ. ಈಗ ನೀವು ಈಗ ಮೂರ್ ತರ ಬಣ್ಣ ಹೇಳ್ರಿ. ಈಗ ಓಕೆ ಆದ್ರಿ. ಹಳದಿನೂ ನೀವು ಮತ್ತೆ ಟ್ರೈ ಮಾಡ್ಬೋದಲ್ರಿ ನೀವು? ಅಲ್ರಿ, ಸ್ವಲ್ಪ ಮುಂದೆ ಆಲೋಚನೆ ಮಾಡ್ಬೇಕು, ಮುಂದೆ ಪ್ಲಾನಿಂಗ್ ಇರುತ್ತಲ್ರಿ ನಿಮ್ದು.
ಮಾಡ್ಬೋದು, ಬಟ್ ಅಷ್ಟು ಅಷ್ಟು ಅದು ನಡೀತಾ ಇದೆ, ಪ್ಲಾನಿಂಗ್ ಇರುತ್ತೆ.
ಹಾ,
ಬಟ್ ಸದ್ಯಕ್ಕೆ ಅವೈಲೇಬಲ್ ಇರುವಂತಹ ಈ ತಳಿಗಳು ಇದನ್ನ ರೈತರು ಬೆಳೆಯಲು ಏನು ಇಚ್ಛೆ ಪಟ್ಟರೆ ಲಾರ್ಜ್ ಸ್ಕೇಲಲ್ಲಿ ರೈತರು ಈ former ಪ್ರೊಡ್ಯೂಸರ್ ಕಂಪ್ನಿಗಳು ಒಟ್ಟಿಗೆ ಸೇರಿ 1,000 2,000 ರೈತರು ಬೆಳೆದು ಸುಮಾರು 1,000 ಕ್ವಿಂಟಲ್ ಏನಾರ ಬೆಳೆದಿದ್ದೆ ಆದರೆ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿಗಳಂತಹ ಬಾಂಬೆ ಡೈಯಿಂಗ್, ಇವು ಓಸ್ವಾಲ್, ದೊಡ್ಡ ದೊಡ್ಡ ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಬೈಬ್ಯಾಕ್ ಮೊದಲೇ ಅಗ್ರಿಮೆಂಟ್ ಮಾಡಿಕೊಂಡು ಸೇಲ್ ಮಾಡಿದ್ರೆ.
ಈ ತಳಿದು. ಹಾ ಹಾ ಇಂಡಸ್ಟ್ರಿ ಕೊಡೋದು ನಾವು ನಾವು ಈ ರೀತಿ ಇಷ್ಟು ಎಕರೆ ಬೆಳಿತೀವಿ, ನೀವು ಅದನ್ನ ತಗೋಬೇಕು.
ಹೌದು. ಈ ತಳಿಗಳಿಗೆ ರೋಗ ಕೀಟ ಕಡಿಮೆ, ಬಟ್ ಇಳುವರಿನೂ ಎಕರೆಗೆ ಕಡಿಮೆ ಇರುತ್ತೆ.
ಹಾಂ ರೀ.
3ರಿಂದ 4 ಕ್ವಿಂಟಲ್ ಬರ್ಬೇಕಂದ್ರೆ ರಗಡು. ಬಟ್ ನೀವು BTಯಲ್ಲಿ 10-20 ಕ್ವಿಂಟಲ್ ಮಟ್ಟ ತೆಗಿತೀರಿ, ಬಟ್ ರೇಟ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಸೊ ಬಿಳೆ ಹತ್ತಿಗೆ ಈ ವರ್ಷ 7-7.5 ಸಾವಿರ ಇದ್ದದ್ದು ಇವಕ್ಕೆ 10-12 ಸಾವಿರ ಮಟ್ಟ ಇರುತ್ತೆ. ಸೊ ಹೌದು ಹೌದು.
ಜಂಪಿ ಒಂದು 5ರಿಂದ 6 ಸಾವಿರ ವೇರಿಯೇಷನ್ ಇರೋದು. ಹಾಂ
ಸೊ ಹಿಂಗಾಗಿ ರೈತರು ಕಲರ್ cotton ಬೆಳೆಯೋ ಕಡೆನೂ ಗಮನ ಕೊಡ್ಬೋದು.
ಸರ್, ಇವಾಗಂತೂ ಇದು ಜಾಸ್ತಿ ಬೆಳೆದು ಕಮ್ಮಿ ಆಗೈತ್ರಿ ಈಗ. ಮುಂದೆ ಬೆಳಿಬೋದಲ್ರಿ ಜನ?
ಹೌದು ಹೌದು, ಬೆಳಿಬೋದು
ಈಗ ಅವೇರ್ನೆಸ್ ಬಗ್ಗೆ, ಇದ್ರ ಬಗ್ಗೆ ಅವೇರ್ನೆಸ್ ಜನರಿಗೆ ಕೊಟ್ಟಾಗ ಜನರು ಬೆಳಿಬೋದಲ್ರಿ?
ಬೆಳಿಬೋದು ಬೆಳಿಬೋದು ಬೆಳಿಬೋದು.
ಬೆಳಿಬೋದ್ರಿ.
Then ಹತ್ತಿಗೆ 10 ಕುತ್ತಂತೆ ನಾವು. ಸೊ ಹತ್ತಿ ನೀವು ಬೀಜ ಭೂಮಿಗೆ ಹಾಕೋದ್ರಿಂದ ಹಿಡಿದು ಹತ್ತಿ ಬಿಡಿಸುವವರೆಗೂ ಸಾಕಷ್ಟು ಕೀಟ ರೋಗ ಬರ್ತಾವೆ. ಸೊ ಅದಕ್ಕೆಲ್ಲ ಮಾಹಿತಿಯನ್ನು ನಾವು ಕೊಟ್ಟಿದ್ದೇವೆ. ಹತ್ತಿಗೆ ಬರುವಂತಹ ಎಲೆ ಕೆಂಪಾಗುವಿಕೆ, ಎಲೆ ಕೆಂಪಾಗುವಿಕೆ ಒಂದೇ ರೀಸನ್ ಇಲ್ಲದು. ಈ ಮುಖ್ಯವಾಗಿ ಈ ಹಿಂಗಾರು ಹಂಗಾಮಿನೊಳಗೆ ಏನು ನವೆಂಬರ್ ಡಿಸೆಂಬರಲ್ಲಿ ಚಳಿ ಜಾಸ್ತಿ ಇರುತ್ತೆ, ಆವಾಗ ಹತ್ತಿ ಗಿಡ ಸಾರಜನಕವನ್ನು ಹೀರ್ಕೊಳ್ಳುವಂಥ ಪ್ರಮಾಣ ಕಡಿಮೆಯಾಗಿ ಹತ್ತಿಯಲ್ಲಿ ಕೆಂಪಾಗುವುದು ಕಾಮನ್ ಆಗಿದೆ.
ಹಾಂ ರೀ.
ಅದ್ರ ಜೊತೆಗೆ ಈ
ಸರ್, ಕೆಂಪಾದ್ರೆ ಫಾಲ್ಟ್ ಆಗದನ್ರಿ ಅದಕ್ಕೆ ಹೆಂಗ
ಅಂದ್ರೆ ಎಲ್ಲಿ ಕೆಂಪಾತಂದ್ರೆ ಅಂದ್ರೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಕಡಿಮೆ ಆಗುತ್ತೆ.
ಇರೋದನ್ರಿ? ಹ್ಮ್ ಹ್ಮ್
ನಾವೇನು ಫೋಟೋಸಿಂಥಸಿಸ್ ಅಂತೇವೆ, ಫುಡ್ ತಯಾರಿಸುವಂಥ ಪ್ರಮಾಣ ಕಡಿಮೆ ಆಗುತ್ತೆ.
ಹ್ಮ್ ಕಮ್ಮಿ ಆಗತ್ರಿ. ಹಾಂ,
ಸೊ ಹಂಗಾಗೋದ್ರಿಂದ ಹತ್ತಿ ಬೆಳೆಗೆ ಕುಂಠಿತ ಆಗುತ್ತೆ.
ಕೊಂಡಿದ್ದಾಗ.
ಹಿಂಗಾಗಿ ನಿಮಗೆ ಹತ್ತಿ ಇಳುವರಿ ಜಾಸ್ತಿ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಮ್ಯಾಗ್ನೇಷಿಯಂ ಸಲ್ಫೇಟ್ ಸ್ಪ್ರೇ ಮಾಡಕ್ಕೆ ಹೇಳ್ತೇವೆ, ಆ ತಂತ್ರಜ್ಞಾನ ಇದೆ. Then ಮಜ್ಜಿಗೆ ರೋಗ ಅಂತಿದೆ, Then ಎಲೆ ಚುಕ್ಕರಗೆ ಇದೆ,
ಹಾಂ ರೀ. ಸೊ ಮಜ್ಜಿಗೆ ಅಂದ್ರೆ ವೈಟ್ ವೈಟ್ ವೈಟ್.
ಅದು ವೈಟ್ ನಾವು ಪೌಡ್ರಿ ಮಿಲ್ಡಿವ್ ಏನಂತೇವಲ್ಲ, ಪೌಡರ್ ಟೈಪ್ ಅದಾಗಿರುತ್ತೆ ಎಸ್ಪೆಷಲಿ ಅದು.
ಹಾಂ ರೀ. ಒಂಥರ ಬೂಸ್ರು ಬಂದಂಗ ಬೂಸ್ ಬಂದಂಗ ಆಗತ್ರಿ.
ಹೌದು ಹೌದು ಹೌದು. ಸೊ ಅದು ಯಾವಾಗಾಗುತ್ತೆ, ಅದು ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಜಾಸ್ತಿ. ಸೊ ಅಂತಿದ್ದಾಗ ಕಂಟ್ರೋಲ್ ಮೆಜರ್ಸ್ ಎಲ್ಲ ಹೇಳಿದ್ದೀವಿ. Then important pest diseases ನಿಮಗೆಲ್ಲ ರೈತರಿಗೆ ಕೊಡ್ಲಿಕ್ಕಂತಾನೆ ಬ್ರೋಚರ್ ರೆಡಿ ಮಾಡಿದ್ದೀವಿ.
ಸೊ ಪ್ರತಿಯೊಂದು ಮಾಹಿತಿ ಹೋಗ್ಬೇಕಂತ ನೀವು ಮಾಹಿತಿ
ಹೌದು ಹೌದು. ಸೊ ಇದನ್ನ ಯಾವ ರೈತರು ತಮಗೆ ಏನು ಇಂಟ್ರೆಸ್ಟ್ ಇದೆ ಅದ್ರ ಬಗ್ಗೆ ತಾವು ಇನ್ಫಾರ್ಮೇಶನ್ನ ಪಡೆದುಕೊಳ್ಬೋದು.
ತಗೋಬೋದ್ರಿ. ಮೊಬೈಲ್ ನಂಬರ್ ಹಾಕಿರಿ ಎಲ್ಲ,
ಹೌದು
ಬಟ್ ಮಾಹಿತಿ ತಗೋಬೋದ್ರಿ ಅವ್ರ ಹತ್ರ.
ಹೌದು ಹೌದು.
ಸರಿ ಸರ್, ಲಾಸ್ಟ್ ಒಂದು ಕ್ವಶನ್ ರೀ. ರೈತರು ನೀವು ಏನು ಹೇಳ್ತೀರಿ?
ಈ ಹತ್ತಿ ಒಂದು ವಾಣಿಜ್ಯ ಬೆಳೆ. ನಿಮಗೆ ಎಕರೆಕ ಮಿನಿಮಮ್ 10 ಕ್ವಿಂಟಲ್ ಬಂದರು ಈ ವರ್ಷ 7,000 ಮಿನಿಮಮ್ ಸಪೋರ್ಟ್ ಪ್ರೈಸ್ ಇದೆ ಗೌರ್ಮೆಂಟದ್ದು.
ಹಾಂ ರೀ.
7,000ಕ್ಕೆ ನೀವು ಮಾರಿದ್ರು 10 ಕ್ವಿಂಟಲ್, ನಾ ಮಿನಿಮಮ್ ಇಳುವರಿ ಹೇಳಾಕತ್ತೇನೆ. ರೈತರು 20 ಕ್ವಿಂಟಲ್ ಮೇಲೆ ಬೆಳೆದಂಥ ರೈತರು ಇದ್ದಾರೆ.
ಅದೇ ರೀ. ಹಾಂ
ಒಬ್ಬೊಬ್ಬರು 4 ಕ್ವಿಂಟಲ್ ತೊಗೊಂಡವರು ಅದಾರ. ಯಾಕಂದ್ರೆ ಯಾವುದೇ ಒಂದು ಬೆಳೆ ತನ್ನ ತಾಕತ್ತನ್ನು ತೋರಿಸ್ಬೇಕಾದ್ರೆ 3 ಪ್ರಮುಖ ಅಂಗ ಬರ್ತಾವೆ. ಒಂದನೇದು ಜೆನೆಟಿಕ್ ಮಟೀರಿಯಲ್. ಒಂದೇ ಮನೆಯೊಳಗೆ ಮನುಷ್ಯರು ಇರ್ತಾರ, ಮಕ್ಳು ಇರ್ತಾರ, ಒಬ್ಬ ಕಪ್ಪ ಇರ್ತಾನ, ಒಬ್ಬ ಬೆಳಗಿರ್ತಾನ, ಒಬ್ಬ ಹೈಟ್ ಇರ್ತಾನ, ಒಬ್ಬ ಗಿಡ್ಡ ಇರ್ತಾನ.
ಒಳ್ಳೆ.
ಸೊ ಹಂಗೆ ಅದೇನು ಜೀನ್ಸ್ ಅಂತೇವೆ ನಾವು, ಆ ಜೀನ್ಸ್ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಆ ಜೀನ್ಸ್ ನೋಡಿ ನೀವು ತಳಿಗಳ ಆಯ್ಕೆ, ಹೈಬ್ರಿಡ್ಗಳ ಆಯ್ಕೆ, ಸಾಕಷ್ಟು ಮಾರ್ಕೆಟ್ ಒಳಗೆ ಸಾಕಷ್ಟು ಕಂಪ್ನೀಸ್ ಬಂದಾವೆ ಹತ್ತಿ. ಯಾಕಂದ್ರೆ ಕಮರ್ಷಿಯಲ್ ಕ್ರಾಪ್ ಆಗೋದ್ರಿಂದ ಪ್ರೈವೇಟ್ ಕಂಪ್ನಿ ಸಾಕಷ್ಟು ಸಂಶೋಧನೆ ಮಾಡ್ತಾ ಇದಾವೆ. ಈ BT ತಂತ್ರಜ್ಞಾನನೇ ಇದನ್ನ ಯಾವುದು ನಮ್ಮ ಸರ್ಕಾರಿ ಸ್ವಾಮ್ಯ ಮಾಡಿದ್ದಲ್ಲ, ಮಾನ್ಸಾಂಟೋ ಡೆವಲಪ್ ಮಾಡಿದ್ದು 2000ದಲ್ಲಿ.
ಹಾಂ ರೀ.
ಸೊ ಭಾರತಕ್ಕೆ ಬಂದಿದ್ದು 2003-04ರಲ್ಲಿ. ಸೊ ಹಿಂಗಾಗಿ ತಂತ್ರಜ್ಞಾನ ಹತ್ತಿಗೆ ಬೆಳೆಸಕ್ಕಂಗ ಪ್ರೈವೇಟ್ ಕಂಪ್ನಿ ಸಾಕಷ್ಟು ಹೈಬ್ರಿಡ್ಸ್ ಬರ್ತಾ ಇದಾವೆ. ಈಗ ಪ್ರಸ್ತುತದೊಳಗೆ ನೀವು ಡಾಕ್ಟರ್ ಬ್ರಂಟ್ ಅಂತಿದೆ, ಕಾವೇರಿಯು ಸಾಕಷ್ಟು ಇದಾವು, ಗಂಗಾ ಕಾವೇರಿ ಅದಾವು, ಮಾನ್ಸಂಟದ್ದು ಅದಾವು. ಸೊ ಹಿಂಗಾಗಿ ರೈತ ಯಾವ ತಳಿಗಳನ್ನ ಸೆಲೆಕ್ಟ್ ಮಾಡ್ಕೋಬೇಕು, ಸೊ ಅದನ್ನು ಭಾಳ ಇಂಪಾರ್ಟೆಂಟ್. ಎರಡನೇದ್ದು ವಾತಾವರಣ, ಅವನ ಕಡೆ ರಿಸೋರ್ಸಸ್ ಏನಿದೆ, ನೀರಾವರಿ ಅವನ ಕಡೆ ಇತ್ತಂದ್ರೆ ಯಾವ ಹಂತದೊಳಗೆ ನೀರು ಎಷ್ಟು ಕೊಡಬೇಕು, ಹೆಂಗೆ ಕೊಡಬೇಕು, ಅದು ಇಂಪಾರ್ಟೆಂಟ್ ಆಗುತ್ತೆ. Then ಆಹಾರ, ನಾವು ಪೋಷಕಾಂಶ ಅಂತೇವಿ, 17 ಪೋಷಕಾಂಶಗಳು ಬೇಕು ಒಂದು ಬೆಳೆ ಉತ್ತಮವಾಗಿ ತನ್ನ ತಾಕತ್ತನ್ನು ತೋರಿಸ್ಬೇಕಂದ್ರೆ. ಸೊ 17 ಪೋಷಕಾಂಶದೊಳಗೆ ರೈತ ಎಷ್ಟು ಕೊಡ್ತಾ ಇದ್ದಾನ. ಹಿಂದೆಲ್ಲ ರೈತ ಸಗಣಿ ಗೊಬ್ಬರ ಅದನ್ನ ಇದನ್ನ ಹಾಕ್ತಿದ್ದ, ದನಕರ ಇದ್ದು, ಬಟ್ ಇತ್ತಿತ್ತಲಾಗ ಅದು ಕಡಿಮೆ ಆಗಿದೆ.
ಇಲ್ಲ ಮಷಿನ್ ಬಂದಾರ.
ಹಿಂಗಾಗಿ ಸೆಕೆಂಡ್ರಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಪ್ರಮಾಣ ಬಹಳಷ್ಟು ಕಡಿಮೆ ಆಗಿದೆ. ಹಿಂಗಾಗಿ ವ್ಯತ್ಯಾಸ ಆಗಿ ಇಳುವರಿಯಲ್ಲಿ ವ್ಯತಿರಿಕ್ತ ಪರಿಣಾಮ ಆಗ್ತದೆ. ಮೂರನೇದ್ದು ರೈತ ಮಾಡುವಂಥ ಪದ್ಧತಿ, ಯಾವ ಪದ್ಧತಿ ಅಂದರೆ ಯಾವಾಗ ಬಿತ್ತನವ, ಜೂನು, ಜುಲೈಯು, ಆಗಸ್ಟ್. ಸೊ ಹೆಂಗೆ ಲೇಟಾಗಿ ಬಿತ್ಕೊಂತ ಹೋಗ್ಕಾನ ಅಷ್ಟು ಇಳುವರಿ ಕಡಿಮೆ ಆಕೊಂತ ಹೋಗುತ್ತೆ.
ಹ್ಮ್ ಹ್ಮ್
then ಯಾವ ಕೀಟ ಯಾವ ಹಂತದಿದ್ದಾಗ ಯಾವ ಕೆಮಿಕಲ್ ಸ್ಪ್ರೇ ಮಾಡ್ತಾನ,
ಅಂದ್ರೆ ನೀವು ನೋಡಿದ್ರೆ ಸರಿಯಾದ ಟೈಮ್ ಬೆಳಿಬೇಕ್ರಿ, ಅದಕ್ಕೆ ಏನ್ ರೋಗ ಬರುತ್ತಲ್ಲ ಅಡ್ವಾನ್ಸ್ ನಾವು ಸ್ವಲ್ಪ ಚೆಕ್ ಮಾಡಿ ಮಾಡ್ಬೇಕು.
ರೈಟ್, ಅದನ್ನ ಮಾಡಬೇಕು. ಆಮ್ಯಾಗ ಎಷ್ಟು ಗೊಬ್ಬರ ಯಾವಾಗ ಹೆಂಗೆ ಹಾಕ್ಬೇಕು, ಎಷ್ಟು ನೀರು ಹೆಂಗೆ ಕೊಡಬೇಕು. ಸೊ ಈ ಕಿನಾಲ್ ನೀರು ಐತೆ ಅಂತ ಹೇಳಿ ಹಗಲಿ ರಾತ್ರಿ ಬಿಡ್ತಿರ್ತಾರೆ ರೈತರು, ಇಲ್ಲ ಬಾಜು ಹೊಲ್ದವ್ ಕೊಟ್ಟಾನಂತ ಅವನು ಮಾಡ್ತಿರ್ತಾನೆ.
ಮಾಡಿ ದವಾ ಶಾಸ್ತ್ರ ರೀ,
ಸೊ ಅವೆಲ್ಲ ಹೋಗ್ಬೇಕು. ರೈತ ವೈಜ್ಞಾನಿಕವಾಗಿ ಬೆಳೆಯೋದನ್ನ ರೂಢಿಗತ ಮಾಡ್ಕೋಬೇಕು.
ಎಷ್ಟು ಬೇಕು ಅಷ್ಟೇ ಕೊಡೋದು.
ಹೌದು, ಅಂದ್ರಷ್ಟೇ ಸ್ವಲ್ಪ ಕಡಿಮೆ ಖರ್ಚು ಉಪಯೋಗ ಮಾಡಿ ಹೆಚ್ಚಿನ ಇಳುವರಿ ಪಡೀಲಿಕ್ಕೆ ಅನುಕೂಲ ಆಗುತ್ತೆ.
Okay sir, okay, thank you sir, thank you.
Right, thank you.